ಮೂಡಿದ ಮೇಲೆ ಆ ಜಪವನ್ನು ಪ್ರಾರಂಭ ಮಾಡಬೇಕು ಅಂತ. ಯಾವುದೇ ಜಪ ಆಗಲಿ ಪಾರಾಯಣ ಆಗಲಿ ಮಾಡುವಾಗ ಪ್ರಾರಂಭದಲ್ಲಿ ಧ್ಯಾನ ಅಂತ ಮಾಡ್ತಾರೆ. ಈಗ ಹೇಗೆ ಒಂದು ಗಾಡಿ ಇರ್ತದೆ, ಕಾರು ಕಾರು ಅಥವಾ ಯಾವುದೇ ವೆಹಿಕಲ್ ಇರ್ತದೆ, ಅದನ್ನು ಸ್ಟಾರ್ಟ್ ಮಾಡಿ ಹೊರಡಿಸಿದ ತಕ್ಷಣ ಅದು ನಾಲ್ಕನೇ ಗೇರಿಗೆ ಹೋಗೋದಿಲ್ಲ. ನಿಧಾನಕ್ಕೆ ನಿಧಾನಕ್ಕೆ ಒಂದೊಂದಾಗಿ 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 ಹೋಗಿ ಅದರ ಕೊನೆ ಗೇರಿಗೆ ಹೋಗಿ ಅದರ ಸಂಪೂರ್ಣ ಸಾಮರ್ಥ್ಯವನ್ನು ಉಪಯೋಗಿಸಿ ಅದು ವೇಗವಾಗಿ ಹೊರಡಬೇಕು, ಗಾಡಿ ನಡಿ ನಡಿಬೇಕು ಮುಂದಕ್ಕೆ ಅಂತಂದರೆ ಅದಕ್ಕೆ ಸ್ವಲ್ಪ ಸಮಯ ಬೇಕಾಗ್ತದೆ. ಹಾಗೆ ನಾವು ಜಪವಾಗಲಿ ಪಾರಾಯಣವಾಗಲಿ ಮಾಡುವಾಗ ಯಾವ ರೀತಿಯಾದಂಥ ಮನಸ್ಥಿತಿ ಬೇಕೋ ಆ ರೀತಿಯಾದಂಥ ಮನಸ್ಥಿತಿ ನಮ್ಮಲ್ಲಿ ಇರೋದಿಲ್ಲ. ಆ ಮನಸ್ಥಿತಿಗೆ ಆ ಮನಸ್ಸನ್ನು ತಂದುಕೊಳ್ಳಲಿಕ್ಕೆ ಆ ಚಿತ್ರದ ಅಥವಾ ಆ ದೇವತೆಯ ಸ್ವರೂಪದ ಧ್ಯಾನವನ್ನು ಮಾಡಿ ಮನಸ್ಸಿನ ಮೇಲೆ ಆ ಚಿತ್ರವನ್ನು ಬಿಡಿಸಿಕೊಂಡು ಅದನ್ನೇ ಹಾಗೆ ಉಳಿಸ್ಕೊಂಡು ಹೋಗೋದು, ಆ ಉದ್ದೇಶಕ್ಕಾಗಿ ಮಾಡುವಂಥದ್ದು ಧ್ಯಾನ. ಈ ಪೂಜೆ ಪ್ರಾರಂಭದಲ್ಲೂ ಕೂಡ ಷೋಡಶೋಪಚಾರ ಪೂಜೆ ಮಾಡ್ತಾರೆ. ಪೂಜೆ ಮೊದಲನೇ ಇರುವುದೇ ಧ್ಯಾನ. ಪೂಜೆ ಮಾಡಿ ಯಾರಿಗೆ ಪೂಜೆ ಮಾಡ್ತೀವಿ ಅಂದರೆ ಅನ್ ಯಾರಿಗೆ ಅಂತ ಆ ಸ್ವರೂಪವನ್ನು ಮೊದಲು ಕಣ್ಮುಂದೆ ತಂದ್ಕೊಳ್ಳುವಂಥದ್ದು, ಮನಸ್ಸಿನಲ್ಲಿ ತಂದ್ಕೊಳ್ಳುವಂಥದ್ದು, ಅದು ಧ್ಯಾನ. ಹೀಗಾಗಿ ಅದು ಭಕ್ತಿಯ ಅಂಗ ಹೌದೋ ಅಲ್ವೋ ನೀವೇ ಹೇಳಿ ಇವಾಗ. ಹಾಗಾಗಿ ದೇವತಾ ಸ್ವರೂಪದ ಚಿಂತನೆಯೂ ಕೂಡ ಭಕ್ತಿಯ ಅಂಗವೇ ಆಗ ಆಗಿದೆ. ಹಾಗಾಗಿ ಧ್ಯಾನಕ್ಕೂ ಭಕ್ತಿಗೂ ಏನು ವ್ಯತ್ಯಾಸ ಇಲ್ಲ.